Hello friends, welcome back to my channel. ಇವತ್ತು ನಾವು ಕೆ ಎಸ್ ನರಸಿಂಹಸ್ವಾಮಿಯವರು ಬರೆದಿರುವಂತಹ ತುಂಗಭದ್ರೆ ಎಂಬ ಕವನವನ್ನು ನೋಡ್ತಾ ಇದ್ದೀವಿ. ತುಂಗಭದ್ರೆ ಅಂತಂದರೆ ಈ ತುಂಗಭದ್ರಾ ನದಿ ಬಗ್ಗೆ ಅವರು ಮಾತಾಡ್ತಾ ಇಲ್ಲ. ತುಂಗಭದ್ರೆ ಅನ್ನೋದು ಒಂದು ಮಗು, ಎಳೆಯ ಮಗುವಿನ ಬಗ್ಗೆ, ಮುಗ್ಧ ಮಗುವಿನ ಬಗ್ಗೆ ಅವರು ಇಲ್ಲಿ ವಿವರಿಸಿದ್ದಾರೆ. ಆ ಮಗುವಿನ ಚಲನವಲನಗಳು, ಹಾವಭಾವಗಳು ಹೇಗಿರುತ್ತೆ, ಆಕೆಯ ಶಾರೀರಿಕ ಲಕ್ಷಣಗಳು ಹೇಗಿರುತ್ತೆ ಅನ್ನುವುದನ್ನು ಬಣ್ಣಿಸೋದರ ಜೊತೆಗೆ ಕೌಟುಂಬಿಕ ಚಿತ್ರಣವನ್ನು ಒಂದು ವರ್ಷದ ಮಗು ತುಂಗಭದ್ರೆಯನ್ನು ಕೇಂದ್ರವಾಗಿಟ್ಟುಕೊಂಡು ತುಂಬ ಚೆನ್ನಾಗಿ ಅಭಿವ್ಯಕ್ತಪಡಿಸಿದ್ದಾರೆ. ಇಲ್ಲಿ ನಾವು ಕೆ ಎಸ್ ನರಸಿಂಹಸ್ವಾಮಿಯವರ ಬಗ್ಗೆ ನೋಡೋದಾದರೆ, ಕೆ ಎಸ್ ನರಸಿಂಹಸ್ವಾಮಿಯವರು ನವೋದಯ ನವ್ಯ ಮಾರ್ಗಗಳೆರಡರ ಸತ್ವವನ್ನು ಮೈಗೂಡಿಸಿಕೊಂಡಿದ್ದಾರೆ. ಕನ್ನಡ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ಕೃಷಿ ಮಾಡಿರುವ ಇವರ ಕವನಗಳು ವಿಶೇಷವಾಗಿ ಜನಪ್ರಿಯವಾಗಿವೆ. ಮುಖ್ಯವಾಗಿ ಮೈಸೂರು ಮಲ್ಲಿಗೆ ಕೃತಿಯ ಹತ್ತಾರು ಮುದ್ರಣಗಳನ್ನು ಇವರು ಮಾಡಿದ್ದಾರೆ. ಪ್ರಸ್ತುತ ತುಂಗಭದ್ರೆ ಕವನವನ್ನು ದೀಪದ ಮಲ್ಲಿ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಯಾವ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಯಾಕಂತಂದರೆ ಸಂದರ್ಭವನ್ನು ಕೇಳಿದಾಗ ಯಾವ ಕವನ ಸಂಕಲನದಿಂದ ಆಯ್ದುಕೊಂಡಿದ್ದಾರೆ ಅನ್ನೋದು ಪ್ರತಿಯೊಂದು ಕವಿತೆಯ ಲೇಖಕರು ಮತ್ತು ಕವನ ಸಂಕಲನ ಪದ್ಯದ ಹೆಸರು ಚೆನ್ನಾಗಿ ತಿಳ್ಕೊಳ್ಬೇಕಾಗತ್ತೆ. ಇನ್ನು ಕವನದಲ್ಲಿ ಮುಖ್ಯವಾಗಿ ಏನಿರುತ್ತೆ ಅಂತಂದರೆ, ಇಲ್ಲಿ ಚಿಕ್ಕ ಮಗುವಿನ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೆ, ಒಂದು ಎಳೆಯ ಮಗುವಿನ ಬಗ್ಗೆ, ಆ ಮಗುವಿನ ಹಾವಭಾವಗಳು ಹೇಗಿರುತ್ತೆ, ಚಲನವಲನಗಳು ಹೇಗಿರುತ್ತೆ, ಶಾರೀರಿಕವಾದ ಲಕ್ಷಣಗಳು ಅನ್ನು ಇಲ್ಲಿ ಕವಿ ತುಂಬ ಸೊಗಸಾಗಿ ಚಿತ್ರಿಸಿದ್ದಾರೆ. ಒಂದು ಸಾಂಸಾರಿಕ ಬದುಕಿನಲ್ಲಿ ತಂದೆ ತಾಯಿಯ ನಡುವೆ ಮಗು ಸಂತೋಷದ ಚಿಲುಮೆಯಾಗಿ ಮೂಡಿಬಂದ ಬಗೆಯನ್ನು ವಿವರಿಸಿದ್ದಾರೆ. ತುಂಗಭದ್ರೆಯ ಬಗ್ಗೆ ಆರೋಗ್ಯದ ಸೂಕ್ಷ್ಮತೆ, ಅಧಿಕಾರ, ಧೈರ್ಯ, ಮುಗ್ಧತೆ ಮುಂತಾದವುಗಳು ಈ ಕವನದಲ್ಲಿ ಮಿಳಿತವಾಗಿವೆ. ಅಂತಂದರೆ ಇಲ್ಲಿ ಮಗುವಿನ ಬಗ್ಗೆ ಮಾತ್ರ ಅವರು ಬರೆದಿಲ್ಲ, ಮಗುವಿನ ಜೊತೆಗೆ ಆ ಸಂಸಾರದಲ್ಲಿ ಮಗುವಿನ ಆಗಮನವಾದ ನಂತರ ಆ ಮನೆಯಲ್ಲಿ ಏನೆಲ್ಲ ಬದಲಾವಣೆಗಳಾಗ್ಬೋದು ಮತ್ತು ಮಕ್ಕಳು ಎಷ್ಟು ಸೂಕ್ಷ್ಮವಾಗಿ ಇರುತ್ತವೆ, ಮಕ್ಕಳ ದೈಹಿಕ ಆರೋಗ್ಯ ಎಷ್ಟು ಸೂಕ್ಷ್ಮವಾಗಿರುತ್ತದೆ ಅನ್ನೋದನ್ನು ಇಲ್ಲಿ ಲೇಖಕರು ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ಇಲ್ಲಿ ಎರಡು ಪದ್ಯಗಳು ಬರುತ್ತೆ. ಯಾವ್ದ್ಯಾವುದು? ನಮ್ಮ ಮನೆಯ ದೀಪ ಮತ್ತು ತುಂಗಭದ್ರೆ ಇದೆರಡೂ ಸೇಮ್, ಒಂದು ಹೆಣ್ಣು ಮಗುವಿನ ಕುರಿತೇ ಹೇಳಿರುವಂಥದ್ದು. ಅದರಲ್ಲೂ ಕೂಡ ಮಗುವಿನ ಬಗ್ಗೆನೇ ಇದೆ, ಇಲ್ಲೂ ಕೂಡ ಮಗುವಿನ ಬಗ್ಗೆನೇ ಇದೆ. ಕನ್ಫ್ಯೂಸ್ ಮಾಡ್ಕೊಬೇಡಿ, ಎರಡರ ಬಗ್ಗೆ ಸ್ವಲ್ಪ ಡಿಫ್ರೆನ್ಸಸ್ನ ತಿಳ್ಕೊಂಡಿರಿ. ಇಲ್ಲಿ ಮಗುವಿನ ಬಗ್ಗೆ, ಅಲ್ಲಿ ಮಗು ಬಂದಾದ ಮೇಲೆ ಅವರ ಮನೆಯಲ್ಲಿ ಯಾವ ರೀತಿ ಬದಲಾವಣೆಗಳಾಯಿತು ಅನ್ನೋದನ್ನು ವಿವರಿಸಿದ್ದಾರೆ. ಹಾಗಾಗಿ ಎರಡೂ ಡಿಫ್ರೆನ್ಸ್ ಇರುತ್ತೆ. ಸೊ ಯಾವುದನ್ನು ಕನ್ಫ್ಯೂಷನ್ ಮಾಡ್ಕೊಬೇಡಿ. ಇದನ್ನು ಬರೆದಿದ್ದು ಕೆ ಎಸ್ ನರಸಿಂಹಸ್ವಾಮಿಯವರು. ಈ ಕವನದ ಮುಖ್ಯ ಆಶಯವನ್ನು ನಾವು ನೋಡೋದಾದರೆ, ಕವನದಲ್ಲಿ ಒಂದು ವರ್ಷದ ಮಗುವಾದ ತುಂಗಭದ್ರೆಯನ್ನು ಕೇಂದ್ರ ಬಿಂದುವಾಗಿ ಇಟ್ಕೊಂಡಿದ್ದಾರೆ. ಈ ಕವನದ ಆಶಯನೇ ತುಂಗಭದ್ರೆ. ತುಂಗಭದ್ರೆ ಅಂದರೆ ಹೆಣ್ಣು ಮಗು, ಒಂದು ವರ್ಷದ ಹೆಣ್ಣು ಮಗುವಿನ ಬಗ್ಗೆ ಇಲ್ಲಿ ವಿವರವಾಗಿ ಬರೆದಿದ್ದಾರೆ. ಅವಳ ಆರೋಗ್ಯದ ಸೂಕ್ಷ್ಮತೆ, ತಂದೆ ತಾಯಿಯ ಜೊತೆ ನಡೆದುಕೊಳ್ಳುವ ರೀತಿ ನೀತಿಗಳು, ಧೈರ್ಯದ ಸ್ವಭಾವ, ಮುಗ್ಧತೆ ಅವರ ವಯೋಮಾನಕ್ಕನುಸಾರವಾಗಿ ಪ್ರತಿಬಿಂಬಿತವಾಗಿದೆ. ಕೌಟುಂಬಿಕ ಜೀವನದಲ್ಲಿ ಏನೇ ಎಡರು ತೊಡರುಗಳಿದ್ದರೂ ಮಗುವಿನಿಂದ ಎಲ್ಲ ಶಮನವಾಗುತ್ತದೆ. ಇವರ ಕುಟುಂಬದಲ್ಲಿ ತುಂಗಭದ್ರೆ ಸಂತೋಷದ ಧೈರ್ಯದ ಚಿಲುಮೆಯಾಗಿ ಮೂಡಿಬಂದಿರುವ ಬಗೆಯನ್ನು ಕವಿ ಇಲ್ಲಿ ತುಂಬ ಸೊಗಸಾಗಿ ಚಿತ್ರಿಸಿದ್ದಾರೆ. ಕವನದ ವಿಶ್ಲೇಷಣೆಯನ್ನು ನೋಡೋದಾದರೆ, ಈ ತುಂಗಭದ್ರೆ ಹೊಳೆಯಲ್ಲ ವರುಷದ ಮಗಳು, ಇವಳೆನ್ನ ದೇವರಾಗಿಹಳು. ಮದರಾಸಿನಲ್ಲಿ ಬಿರುಗಾಳಿ ಎದ್ದು ಮೈಸೂರಿನಲ್ಲಿ 10 ಹನಿ ಮಳೆ ಬಿದ್ದಿತೆನ್ನಿ, ಇವಳಿಗೆ ನೆಗಡಿ. ಬೀದಿಯಲ್ಲಿ ಬೇಸಿಗೆಯ ಬಿಸಿಲು ಸುರಿದರೆ ಉಷ್ಣ, ಮನೆಯೊಳಗೆ ಎಲ್ಲೆಲ್ಲೂ ಇವಳೆ, ಇವಳದೇ ಮಾತು ಇವಳಾಟ. ಈ ತುಂಗಭದ್ರೆ ಹೊಳೆಯಲ್ಲ ವರುಷದ ಮಗಳು. ಇಲ್ಲಿ ಲೇಖಕರೇ ಹೇಳ್ಕೊಂಡಿದ್ದಾರೆ, ತುಂಗಭದ್ರೆ ಅಂತ ಅಂದ ತಕ್ಷಣ ನೀವು ಅದನ್ನು ಹೊಳೆ ಅಥವಾ ನದಿ ಅಂತ ಅಂದ್ಕೊಂಬೇಡಿ. ಇದು ಒಂದು ವರ್ಷದ ಮಗುವಿನ ಬಗ್ಗೆ ನಾನು ಹೇಳ್ತಾ ಇರೋದು. ಇಲ್ಲಿ ತುಂಗಭದ್ರೆ ಅನ್ನೋದು ಹೊಳೆಯಲ್ಲ, ವರುಷದ ಮಗಳು, ಅವರ ಮಗಳ ಬಗ್ಗೆ ಅವರು ಹೇಳ್ತಾ ಇದ್ದಾರೆ. ಇವಳೆನ್ನ ದೇವರಾಗಿಹಳು, ಆಕೆಯನ್ನು ದೇವರು ಅಂತ ಹೇಳಿ, ಮಕ್ಕಳನ್ನು ದೇವರ ಪ್ರತಿರೂಪ ಅಂತ ನಾವು ಹೇಳ್ತೀವಲ್ಲ, ಹಾಗೇನೆ ಇಲ್ಲಿ ಆ ಮಗುವನ್ನು ತಂದೆಯಾದವರು ದೇವರು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅವರಿಗೆ ಅವಳೇ ದೇವರಾಗಿದ್ದಾಳೆ. ಮದರಾಸಿನಲ್ಲಿ ಬಿರುಗಾಳಿ ಎದ್ದು ಮೈಸೂರಿನಲ್ಲಿ 10 ಹನಿ ಮಳೆ ಬಿದ್ದಿತೇನೆ. ಇಲ್ಲಿ ಲೇಖಕರೇನು ಹೇಳ್ತಿದ್ದಾರೆ ಅಂತಂದರೆ, ಆಕೆ ಎಷ್ಟು ಸೂಕ್ಷ್ಮವಾಗಿದ್ದಾಳೆ, ಅವಳ ದೈಹಿಕ ಸಾಮರ್ಥ್ಯ ಎಷ್ಟು ಸೂಕ್ಷ್ಮವಾಗಿರುತ್ತೆ ಅಂತಂದರೆ, ಮದರಾಸಿನಲ್ಲಿ ಬಿರುಗಾಳಿ ಎದ್ದು, ಮದ್ರಾಸಲ್ಲಿರೋದು ಮೈಸೂರಲ್ಲಿರೋದು, ಅಲ್ಲಿ ಎರಡಕ್ಕೂ ಕೂಡ ತುಂಬ ಅಂತರ ಇದೆ. ಅಲ್ಲೆಲ್ಲೋ ಬಿರುಗಾಳಿ ಬಂತು ಅಂದ ತಕ್ಷಣ ಮೈಸೂರಲ್ಲಿ ಒಂದು 10 ಹನಿ ಮಳೆ ಬಿತ್ತು ಅಂತಂದರೆ ಆಕೆಗೆ ಶೀತ ಆಗ್ಬಿಡತ್ತೆ, ಇವಳಿಗೆ ನೆಗಡಿಯಾಗತ್ತೆ ಅಂತ ಹೇಳಿ ಹೇಳ್ತಿದ್ರು. 4 ಹನಿ ಮಳೆ ಬಿದ್ದರೆ ನೆಗಡಿಯಾಗತ್ತೆ. ಬೀದಿಯಲ್ಲಿ ಬೇಸಿಗೆಯ ಬಿಸಿಲು ಸುಳಿದರೆ ಉಷ್ಣ, ಆಕೆಗೆ ಮಳೆಯನ್ನು ತಡ್ಕೊಳ್ಳೋದಕ್ಕಾಗಲ್ಲ, ಹಾಗೆ ಬಿಸಿಲನ್ನು ಕೂಡ ತಡ್ಕೊಳ್ಳೋದಕ್ಕೆ ಆಗುವುದಿಲ್ಲ. ಆಕೆ ತುಂಬ ಸೂಕ್ಷ್ಮವಾದ ಮುಗ್ಧವಾದ ಹುಡುಗಿ ಅನ್ನೋದನ್ನು ಇಲ್ಲಿ ಲೇಖಕರು ವಿವರಿಸಿದ್ದಾರೆ. ಮನೆಯೊಳಗೆ ಎಲ್ಲೆಲ್ಲೂ ಇವಳೆ, ಇವಳದೇ ಮಾತು ಇವಳಾಟ. ಇಲ್ಲಿ ಮಗುವಿನ ಬಗ್ಗೆ ಹೇಳ್ತಾ ಇದ್ದಾರೆ. ಮನೆಯಲ್ಲಿ ಎಲ್ಲ ಕಡೆನೂ ಅವಳು ಓಡಾಡ್ತಾ ಇರ್ತಾಳೆ. ಮಕ್ಕಳು ಸ್ವಲ್ಪ ನಡೆಯಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂದರೆ ಸಾಕು, ಅವ್ರನ್ನ ಹಿಡಿಯೋದಕ್ಕೆ ಆಗಲ್ಲ ಅಲ್ವಾ? ಹಾಗೆಯೇ ಆಕೆನೂ ಕೂಡ ಎಲ್ಲ ಕಡೆ ಓಡಾಡ್ತಾ ಇದ್ಲು. ಇವಳದೇ ಮಾತು, ಆ ಮುಗ್ಧ ಮಗು ತೊದಲಿಸ್ತಾ ತೊದಲಿಸ್ತಾ ಮಾತಾಡ್ತಾ ಇದ್ದಾಗ ಅದನ್ನು ಕೇಳೋದಕ್ಕೆ ತುಂಬ ಹಿತವಾಗಿರುತ್ತೆ. ಹಾಗೆಯೇ ಇವಳ ಮಾತುಗಳೇ ಮನೆ ತುಂಬ ತುಂಬಿತ್ತು. ಇವಳೇ ಮನೆ ತುಂಬ ಓಡಾಡಿಕೊಂಡು ಆಟ ಆಡ್ತಾ ಇರ್ತಿದ್ಲು. ಈ ತುಂಗಭದ್ರೆ ಹೊಳೆಯಲ್ಲ, ವರುಷದ ಮಗಳು. ಮತ್ತು ಕೊನೆಯಲ್ಲಿ ಕೂಡ ಅವರು ಹೇಳ್ತಾರೆ, ಈ ತುಂಗಭದ್ರೆ ಅನ್ನೋದು ಹೊಳೆಯಲ್ಲ, ಅದು ವರುಷದ ಮಗಳು ಅನ್ನೋದನ್ನು ಹೇಳ್ತಾರೆ. ಕವನದ ಆರಂಭದ ಸಾಲುಗಳನ್ನು ಗಮನಿಸಿದರೆ ಮೊದಲಿಗೆ ಪ್ರಕೃತಿಮಯವಾದ ನಾಮಪದವೆನ್ನುವಂತೆ ಕಂಡರು ಅದು ಪ್ರಕೃತಿಯ ನಾಮಪದವಾಗಿರದೆ ಮಗಳ ಅಥವಾ ಹೆಣ್ಣಿನ ನಾಮಪದ ಎನ್ನುವಂತೆ ಭಾಸವಾಗುತ್ತದೆ. ಫಸ್ಟ್ ಅವರು ತುಂಗಭದ್ರೆ ಅಂತ ಏನು ಕರೆದ್ರಲ್ಲ, ಅದು ಪ್ರಕೃತಿಮಯವಾದ ನಾಮಪದ ಅಂತಂದರೆ ಇಲ್ಲಿ ನಾವು ನದಿ ಇರ್ಬೋದು ಅಥವಾ ಹೊಳೆ ಇರ್ಬೋದು ಅಂತ ಅಂದ್ಕೋತೀವಿ. ತುಂಗಭದ್ರೆ ಅನ್ನೋ ನದಿಯನ್ನು ಕೇಳಿದಿರಲ್ಲ, ಹಾಗೆ ಆ ತುಂಗಭದ್ರೆ ನದಿ ಬಗ್ಗೆ ಇವರು ಮಾತಾಡ್ತಾ ಇದ್ದಾರೆ ಅಂತ ನಾವು ಅಂದ್ಕೋಬೋದು. ಆದರೆ ಅದು ಮುಂದೆ ನಾವು ಆ ಪದ್ಯವನ್ನು ಓದ್ತಾ ಹೋದಂತೆ ಒಂದು ಹೆಣ್ಣಿನ ಅಥವಾ ಮಗಳ ನಾಮಪದ ಅಥವಾ ಮಗಳ ಹೆಸರು ಅನ್ನೋದು ನಮಗೆ ಅರ್ಥ ಆಗುತ್ತೆ ಅನ್ನೋದನ್ನು ಇಲ್ಲಿ ನೋಡಬಹುದು. ಇಲ್ಲಿ ಮಗು ತಂದೆ ತಾಯಿಗಳ ವಾತ್ಸಲ್ಯ ಭಾವ ಹೆದ್ದೊರೆಯಾಗಿರುವುದನ್ನು ಗಮನಿಸಬಹುದು. ಇಲ್ಲಿ ಪ್ರತಿಯೊಬ್ಬ ತಂದೆ ತಾಯಿಗೂ ಕೂಡ ಅವರ ಮಗಳು ಎಷ್ಟು ಮುದ್ದು, ಆಕೆ ಹೇಗಿದ್ದರೂ ಕೂಡ ಅವರ ತಂದೆ ತಾಯಿಗೆ ಇಷ್ಟ ಆಗ್ತಾರೆ. ಹಾಗೆಯೇ ಇಲ್ಲೂ ಕೂಡ ತುಂಗಭದ್ರೆ ಅವರ ಅಪ್ಪ ಅಮ್ಮಂಗೆ ವಾತ್ಸಲ್ಯವನ್ನು ತೋರಿಸುವಂಥ ಅಥವಾ ವಾತ್ಸಲ್ಯವನ್ನು ಹೊಂದಿರುವಂತಹ ಮಗುವಾಗಿದ್ದಾಳೆ. ತುಂಗಭದ್ರೆ ಹುಟ್ಟಿದ ಮೇಲೆ ಕವಿಯ ಮನೋಧರ್ಮ ಬದಲಾಗಿದ್ದು, ಕವಿಯ ಮನಸ್ಸಿನಲ್ಲಿದ್ದ ಸಿಡುಕು ಅಬ್ಬರಗಳ ಸಿಡಿಲು ಹೆಡೆಯಾಡುತ್ತಿದ್ದವು. ತುಂಗಭದ್ರೆ ಹುಟ್ಟಿದ ಮೇಲೆ ಕೆ.ಎಸ್. ನರಸಿಂಹಸ್ವಾಮಿಯವರ ಪತ್ನಿಯ ಹೆಸರೇನು? ಮೀನಾಕ್ಷಿಯವರು.
ಮನಸ್ಸು ನದಿಯಂತೆ ಕವಲೊಡೆದು ಸಂತೋಷದ ದ್ವೀಪವನ್ನು ನಿರ್ಮಾಣ ಮಾಡಿಕೊಂಡು ಮಗುವನ್ನು ಕಣ್ಮನಗಳ ಕಾವಲಿನಲ್ಲಿಟ್ಟುಕೊಂಡು ತೊಡಗಿಕೊಳ್ಳುವ ವಾತ್ಸಲ್ಯ ಭಾವ ತಾಯಿ ತಂದೆಯರ ಹೃನ್ಮನಸ್ಸನ್ನು ಆಹ್ಲಾದಗೊಳಿಸಿದವಳು ತುಂಗಭದ್ರೆ. ಈ ಮಾತುಗಳಿಂದ ತುಂಗಭದ್ರೆ ಹುಟ್ಟಿದ ಮೇಲೆ ಕವಿ ಸಂಸಾರದ ಚಿತ್ರಣ ಹೇಗಿದೆ, ಹೇಗೆ ಬದಲಾಯಿತು ಎನ್ನುವುದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಇನ್ನು ನೆಕ್ಸ್ಟ್ ಪ್ಯಾರವನ್ನು ನೋಡೋದಾದರೆ, ಒಳಗಣ್ಣ ಕಪ್ಪ ಕತ್ತರಿಸುವಳು, ದಿನವೂ ಹಿಡಿದು ಅಕ್ಕ ಅಮ್ಮ ಎಂದು ಒಲಿಸಿ ಬಿಸಿನೀರೆರೆದು ಮೈತುಂಬ ಹೊದಿಸಿ ಧೂಪನಿಟ್ಟು ತೊಟ್ಟಿಲನು ರಟ್ಟೆ ಬೀಳುವ ತನಕ ತೂಗಿ ಮೆಲುದನಿಯಲ್ಲಿ ಚೋಳಕನ್ಯೆಯರ ಭಂಗವನು ಪಲುಕಿದವಳು ಮಲಗುವಳಂತವಳೇ ಈ ಮಾಯಾಂಗನೆ ಇಣುಕಿ ಹೆಡೆ ಎತ್ತಿ ನಕ್ಕು ನಗಿಸುವಳು. ಇಲ್ಲಿ ಮಗುವನ್ನು ಮಲಗಿಸುವುದರ ಬಗ್ಗೆ ಕೊಟ್ಟಿದ್ದಾರೆ. ಚಿಕ್ಕ ಮಗು ಯಾರ ಮನೆಯಲ್ಲೆಲ್ಲ ಇರುತ್ತೆ ಅಂಥವ್ರಿಗೆ ಇಂಥ ಒಂದು ಅನುಭವಗಳು ಆಗಿರುತ್ತೆ. ಮಗುವನ್ನು ತೊಟ್ಲಲ್ಲಿ ಹಾಕಿ ನೀವೆಷ್ಟೇ ತೂಗಿದ್ರೂ ಕೂಡ ಮಗು ಮಲಗೋದಿಲ್ಲ. ಅದನ್ನು ಇಲ್ಲಿ ಅವರು ವಿವರಿಸಿದ್ದಾರೆ. ಒಳಗಣ್ಣ ಕಪ್ಪ ಕತ್ತರಿಸುವಳು, ದಿನವೂ ಹಿಡಿದು ಅಕ್ಕ ಅಮ್ಮ ಎಂದು ಒಲಿಸಿ ಬಿಸಿನೀರೆರೆದು ಮೈತುಂಬ ಹೊದಿಸಿ ಧೂಪವನ್ನಿಟ್ಟು ತೊಟ್ಟಿಲನ್ನು ರಟ್ಟೆ ಬೀಳುವ ತನಕ ತೂಗಿ ಮೆಲುದನಿಯಲ್ಲಿ ಚೋಳ ಕನ್ಯೆಯರ ಭಂಗವನ್ನು ಪಲುಕಿದವಳು ಮಲಗುವಂಥವಳೇ ಈ ಮಾಯಾಂಗನೆ ಅಂತಂದರೆ ಅವರು ಮಗುವನ್ನು ಸ್ನಾನ ಮಾಡಿಸಿ ಮಗುವಿಗೆ ಧೂಪದ ಹೊಗೆಯನ್ನು ಕೊಡ್ತಾರೆ, ಗೊತ್ತಿದೆ ಅಲ್ಲ? ಆ ರೀತಿ ಹೊಗೆಯನ್ನು ಕೊಟ್ಟು ಮೈತುಂಬ ಹೊದಿಸಿ ಬಿಸಿನೀರನ್ನು ಹಾಕಿರ್ತಾರೆ. ಅದಾದಮೇಲೆ ಆಕೆಗೆ ಧೂಪದ ಹೊಗೆಯನ್ನು ಕೊಟ್ಟು ಆಕೆಯನ್ನು ಮೈತುಂಬ ಹೊದಿಸಿ ತೊಟ್ಲಲ್ಲಿ ಮಲಗಿಸಿ ಎಷ್ಟೇ ತೂಗಿದ್ರು ರಟ್ಟೆ ಬೀಳುವ ತನಕ ಅಂತಂದರೆ ಅವ್ರ ಕೈ ಸುಸ್ತಾಗುವಷ್ಟು ತೂಗಿದರೂ ಕೂಡ ಮತ್ತು ಅವರು ಮಗುವನ್ನು ಮಲಗಿಸುವಾಗ ಜೋಗುಳವನ್ನು ಏನು ಹಾಡ್ತಾರಲ್ಲ ಆ ರೀತಿ ಹಾಡ್ತಾ ಹಾಡ್ತಾ ಇದ್ದರೆ ಇವಳೇನು ಮಲಗಿದ್ಲೇನೋ ಅಂತ ಅವರು ಬಗ್ಗಿ ನೋಡುವಾಗ ಆಕೆ ಮಲಗುವಂಥವಳೇ ಈ ಮಾಯಾಂಗಿನಿ. ಅವರು ಮಗುವನ್ನು ಏನಂತಾರೆ? ಮಾಯಾಂಗನೆ ಅಂತ ಹೇಳಿ ಹೇಳ್ತಾರೆ. ಇಣುಕಿ ಹೆಡೆ ಎತ್ತಿ ನಕ್ಕು ನಗಿಸುವಳು. ಆಕೆ ಅಷ್ಟೆಲ್ಲ ಕಷ್ಟಪಟ್ಟು ಮಲಗಿಸೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಹಾಗೆ ಮಲಗದೆ ಇಣುಕಿ ತಲೆಯನ್ನು ಹೆಡೆ ಎತ್ತಿ ಅಂತಂದರೆ ತಲೆಯನ್ನು ಎತ್ತಿ ಅವಳು ನಕ್ಬಿಟ್ಟು ಇವ್ರಿಗೂ ನಗಿಸ್ತಾ ಇದ್ರು, ಅವರ ತಾಯಿಗೂ ಕೂಡ ಆಕೆ ಆ ಮಗು ನಗಿಸ್ತಾ ಇದ್ಲು ಅನ್ನೋದನ್ನು ಇಲ್ಲಿ ಲೇಖಕರು ಹೇಳಿದ್ದಾರೆ. ಒಳಗಣ್ಣ ಕಪ್ಪ ಕತ್ತರಿಸುವಳು ಎನ್ನುವ ಪದದಲ್ಲಿ ತಾಯಿಗಿಂತಲೂ ಮಗು ಸುಂದರವಾಗಿರುವುದನ್ನು ಕಂಡು ತಾಯಿ ಮನಸ್ಸು ಹಿರಿ ಹಿರಿ ಹಿಗ್ಗಿದಂತೆ. ಇದು ನಿಮ್ಮ ಮಗು ಎಂದು ಒಮ್ಮೆ ನನ್ನ ಚಿನ್ನ ಎಂದು ಕರೆಯುವ ತಾಯಿ ವಾತ್ಸಲ್ಯದ ಉತ್ಕಟತೆ ಮಗುವಿನ ಮೊಂಡು ಹಠದ ಸ್ವಭಾವವನ್ನು ವ್ಯಕ್ತಪಡಿಸುತ್ತದೆ. ಇಲ್ಲಿ ಮಗುವಿನ ಬಗ್ಗೆ ಅವರು ವಿವರಿಸ್ತಾ ಇದ್ದಾರೆ. ಒಳಗಣ್ಣ ಕಪ್ಪ ಕತ್ತರಿಸುವಳು ಅಂದರೆ ಆಕೆ ತಾಯಿಗಿಂತಲೂ ತುಂಬ ಸುಂದರವಾಗಿದ್ದಾಳೆ ಅನ್ನೋದನ್ನ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ಜನಪದ ನಾಣ್ಣುಡಿಯಂತೆ ಹೆತ್ತವರಿಗೆ ಹೆಗ್ಗಣ ಮುದ್ದು ಎನ್ನುವ ಹಾಗೆ ತಂದೆ ತಾಯಿಯರ ನಡುವೆ ಮಕ್ಕಳ ಮುಗ್ಧ ಸ್ವಭಾವದ ಜೊತೆಗೆ ತನ್ನ ಹಠದ ಪ್ರವೃತ್ತಿಯನ್ನು ಕಾಣಬಹುದಾಗಿದೆ. ಇಲ್ಲಿ ನಾನು ಮೊದಲೇ ಹೇಳಿದೆ, ಮಗು ಹೇಗೆ ಇದ್ದರೂ ಕೂಡ ತನ್ನ ತಂದೆ ತಾಯಿಯವರಿಗೆ ಆ ಮಗು ಬಹಳ ಮುದ್ದಾಗಿ ಕಾಣುತ್ತದೆ. ಹಾಗೆಯೇ ಹೆತ್ತವರಿಗೆ ಹೆಗ್ಗಣ ಮುದ್ದು ಅನ್ನುವಂಥ ಒಂದು ನಾಣ್ಣುಡಿ ಇದೆಯಲ್ಲ, ಹಾಗೆ ತಂದೆ ತಾಯಿಯರ ನಡುವೆ ಮಕ್ಕಳ ಮುಗ್ಧ ಸ್ವಭಾವದ ಜೊತೆಗೆ ತನ್ನ ಹಠದ ಪ್ರವೃತ್ತಿಯನ್ನು ನೋಡಬಹುದಾಗಿದೆ. ಇಂತಹ ಸಂದರ್ಭದಲ್ಲಿ ಮಕ್ಕಳನ್ನು ಮುದ್ದಿಸುವುದು, ಮಲಗಿಸುವುದು ತಾಯಿ ಕೆಲಸವಾದರೆ ಮಗು ಸುಮ್ಮನೆ ಮಲಗುವುದಿಲ್ಲ ಎನ್ನುವುದು ಈ ಭಾಗದಲ್ಲಿ ವ್ಯಕ್ತವಾಗಿದೆ. ಮಗು ಆಕೆ ಸುಮ್ಮನೆ ಮಲಗಿಸಿದ ತಕ್ಷಣ ಮಲಗುವಂತಹವಳಲ್ಲ, ಆಕೆ ತುಂಬ ತರಲೆ ಸ್ವಭಾವದವಳು ಅಂತ ಕೂಡ ನಾವು ಹೇಳಬಹುದಾಗಿದೆ. ಅದನ್ನು ಇಲ್ಲಿ ಲೇಖಕರು ವಿವರಿಸುತ್ತಾರೆ. ಇಂತಹ ಸಂದರ್ಭದಲ್ಲಿ ಮಕ್ಕಳನ್ನು ಮುದ್ದಿಸುವುದು, ಮಲಗಿಸುವುದು ತಾಯಿಯ ಕೆಲಸವಾಗಿರುತ್ತದೆ. ಇಲ್ಲಿ ಸ್ವಭಾವೋಕ್ತಿಯಿಂದ ಕವಿತೆ ಜೀವ ಕಳೆಯಿಂದ ನಳನಳಿಸುತ್ತದೆ. ಈ ಭಾಗದಲ್ಲಿ ಬಿಂಬಿತವಾಗಿರುವ ಒಂದೊಂದು ಪದಗಳು ತುಂಬ ಮೌಲ್ಯಯುತವಾದ ಪದಗಳಾಗಿ ಕವಿಯ ಕುಂಚದಿಂದ ಹೊರಹೊಮ್ಮಿರುವುದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಕವಿ ನೀಡಿರುವ ಒಂದೊಂದು ವರ್ಣನೆಯು ಕಲಾತ್ಮಕವಾಗಿ ಅಪೂರ್ವವಾಗಿ ಮೂಡಿಬಂದಿದೆ. ಕವಿ ತನ್ನ ಮಗಳನ್ನು ತೊಟ್ಟಿಲಲ್ಲಿ ತೂಗಿದರೂ ಮಲಗುವ ಮಗಳಲ್ಲ ಎನ್ನುವ ವರ್ಣನೆ ಇಲ್ಲಿ ಚಿತ್ರಿತವಾಗಿದೆ. ಇವಳೆನಗೆ ಸರ್ಪಗಾವಲು ಹೊಸಿಲ ದಾಟಿದರೆ ಬಾಗಿಲಿಗೆ ಬಂದು ಕಾಡುವಳು, ಸಂಜೆಯ ತನಕ ತಾಯಿಯ ಬಳಿ ಇವಳ ಅಧಿಕಾರ, ನಡುರಾತ್ರಿಯಲಿ ನನ್ನೆದೆಗೆ ಇವಳು ದೇವರ ಪದಕ. ಇದೇ ರೀತಿ ಸೇಮ್ ಸ್ಟಾಂಜ ನಮ್ಮ ಮನೆಯ ದೀಪ ಪದ್ಯದಲ್ಲೂ ಕೂಡ ಇರುತ್ತೆ. ಎರಡನ್ನೂ ಕನ್ಫ್ಯೂಷನ್ ಮಾಡ್ಕೊಬೇಡಿ. ಅಲ್ಲೂ ಕೂಡ ತನ್ನ ತಂದೆ ಹೊರಗಡೆ ಹೋಗಬಾರ್ದು ಅಂತ ಮಗು ಅಡ್ಡ ಹಾಕಿ ಕೂರುವಂಥ ಒಂದು ಪ್ರಸಂಗವನ್ನು ವಿವರಿಸಿದ್ದಾರೆ. ಇಲ್ಲೂ ಕೂಡ ಹಾಗೆಯೇ ತನ್ನ ತಂದೆ ಹೊರಗಡೆ ಹೋಗಬಾರ್ದು ಅಂತ ವಿವರಿಸುವಂತಹ ಒಂದು ಪ್ರಸಂಗವನ್ನು ತಿಳಿಸಿದ್ದಾರೆ.
ಅದಕ್ಕೆ ಅವರು ಹೇಳ್ತಿರೋದು ಇವಳೆನಗೆ ಸರ್ಪಗಾವಲು. ಸರ್ಪಗಾವಲು ಅಂತಂದರೆ ಆಕೆ ತಾನು ಎಲ್ಲೂ ತನ್ನ ತಂದೆ ಎಲ್ಲೂ ಹೊರಗಡೆ ಹೋಗಬಾರ್ದು ಅಂತ ಹೇಳಿ ಅಡ್ಡ ಹಾಕ್ತಾ ಇದ್ಲು, ಹೊರಗಡೆ ಹೋಗಬಾರ್ದು ಅಂತ ಹೇಳಿ ಹಠ ಮಾಡ್ತಿದ್ಲು ಅನ್ನೋದನ್ನು ಇಲ್ಲಿ ವಿವರಿಸಿದ್ದಾರೆ. ಹೊಸಿಲ ದಾಟಿದರೆ ಬಾಗಿಲಿಗೆ ಬಂದು ಕಾಡುವಳು. ಹೊರಗಡೆ ಹೋಗಬೇಕು ಅಂತಂದರೆ ಹೊರಗಡೆ ಹೋಗೋದಕ್ಕೆ ಬಿಡ್ತಿರ್ಲಿಲ್ಲ ಅನ್ನೋದನ್ನು ಇಲ್ಲಿ ಅವರು ವಿವರಿಸಿದ್ದಾರೆ. ಸಂಜೆಯ ತನಕ ತಾಯಿಯ ಬಳಿ ಇವಳ ಅಧಿಕಾರ, ನಡುರಾತ್ರಿಯಲ್ಲಿ ನನ್ನೆದೆಗೆ ಇವಳು ದೇವರ ಪದಕ. ಅಂತಂದರೆ ತಂದೆ ತಾಯಿಯ ಜೊತೆ ಅವಳು ಹೇಗಿರ್ತಿದ್ಲು, ತಂದೆ ಕೆಲಸದ ಸಲುವಾಗಿ ಹೊರಗಡೆ ಹೋದಾಗ ಮಗು ತನ್ನ ತಾಯಿಯ ಜೊತೆ ಹಗಲೆಲ್ಲ ಸಮಯವನ್ನು ಕಳೀತಾ ಇದ್ಲು. ಹಾಗೆ ತಂದೆ ಬಂದ ತಕ್ಷಣ ತಂದೆಯ ಮಡಿಲಿಗೆ ಆಕೆ ಸೇರ್ತಾ ಇದ್ಲು. ಆಕೆಗೆ ಮಲಗೋದಕ್ಕೆ ಯಾವಾಗಲೂ ತನ್ನ ತಂದೆಯ ಎದೆಯ ಮೇಲೆ ಮಲಗಬೇಕಿತ್ತು ಅಂಥ ಒಂದು ಚಿತ್ರಣವನ್ನು ಇಲ್ಲಿ ಲೇಖಕರು ವಿವರಿಸಿದ್ದಾರೆ. ಇನ್ನು ಮುಂದುವರಿದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇದಿಷ್ಟು ತುಂಗಭದ್ರೆ ಪದ್ಯದ ಕುರಿತಾದ ಅರ್ಧ ಭಾಗ ವಿಶ್ಲೇಷಣೆಯಷ್ಟೇ. ಇನ್ನು ಮಿಕ್ಕಿದ್ದು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ.